ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾಳೆ ಆಗಸ್ಟ್ ಒಂಬತ್ತನೇ ತಾರೀಕು ಶ್ರಾವಣ ಮಾಸದಲ್ಲಿ ಬರುತ್ತಿರುವಂಥ ಮೊದಲನೇ ಶುಕ್ರವಾರ, ಹಾಗೆ ಶ್ರೇಷ್ಠವಾದ naga panchami ಹಬ್ಬ ಕೂಡ. ನಾಗಪಂಚಮಿಯನ್ನು garuda panchami ಅಂತಲೂ ಕರೆಯುತ್ತಾರೆ. ಈ ರೀತಿ ಶ್ರಾವಣ ಶುಕ್ರವಾರದ ಜೊತೆ naga panchami ಬರುತ್ತಿರುವುದು ತುಂಬಾ ವಿಶೇಷ. ಈ ದಿನ ಎಲ್ಲ ರೀತಿಯಾದ ಸರ್ಪ ದೋಷಗಳು, ಕಾಲಸರ್ಪ ದೋಷಗಳು ನಿವಾರಣೆಯಾಗಿ ನಿಮ್ಮ ಮನೆಯಲ್ಲಿ ಶುಭ ನಡೆಯಬೇಕು ಅಂದ್ರೆ ನೀವು ಈ ಒಂದು ಕೆಲಸನ ಮನೆಯಲ್ಲಿ ತಪ್ಪದೇ ಮಾಡಬೇಕು. ಆ ಕೆಲಸ ಯಾವುದು? ಹಾಗೆ ಹುತ್ತದಲ್ಲಿ ಹಾಲು ಹಾಕುವುದಕ್ಕೂ ನಮಗೆ ಮಕ್ಕಳಾಗುವುದಕ್ಕೂ ಸಂಬಂಧ ಏನು ಎಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಾಗರಾಜನಾದ ವಾಸುಕಿ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ಅವರ ಕಂಠಾಭರಣವಾದದ್ದು ಇದೇ naga panchami ದಿನದಂದು. ಹಾಗೆ ಆದಿಶೇಷ ಇದೇ ದಿನದಂದು ಮಹಾವಿಷ್ಣುವಿಗೆ ಶಯನದಂತೆ ಬದಲಾದ. ಇದೇ ದಿನದಂದು ಗರುಡ ಅವನ ತಾಯಿ ವಿನತಾಳಿಗೆ ದಾಸತ್ವದಿಂದ ವಿಮುಕ್ತಿ ಕಲುಗಿಸುತ್ತಾನೆ. ಭವಿಷ್ಯ ಪುರಾಣದಲ್ಲಿ ಪರಮೇಶ್ವರ ಪಾರ್ವತೀದೇವಿಗೆ ಹೇಳಿದಂತ ಒಂದು ವಿಷಯವನ್ನ ಈಗ ನೋಡೋಣ. ನಾಗ ಪಂಚಮಿಯಂದು ನಿಮ್ಮ ಮನೆ ಮುಖದ್ವಾರದ ಅಕ್ಕಪಕ್ಕ ಇರುವ ಗೋಡೆಯ ಮೇಲೆ ಐದು, ಏಳು ಅಥವಾ ಒಂಬತ್ತು ಹಾವಿನ ಆಕಾರದಲ್ಲಿ ಚಿತ್ರಗಳನ್ನು ಸಗಣಿಯಿಂದ ಬಿಡಿಸಬೇಕು. ಒಂದು ವೇಳೆ ಸಗಣಿ ಸಿಗದಿರುವವರು ಅರಿಶಿಣ ಅಥವಾ ಗಂಧದಿಂದ ಈ ಚಿತ್ರಗಳನ್ನು ಬಿಡಿಸಬಹುದು. ಅದರ ನಂತರ ಇದಕ್ಕೆ ಆರತಿ ಕೊಡಬೇಕು. ಕಶ್ಯಪ ಪ್ರಜಾಪತಿಗೆ ವಿನತ ಹಾಗೂ ಕದ್ರುವ ಎಂಬ ಇಬ್ಬರು ಹೆಂಡತಿಯರು ಇದ್ದರು. ಕದ್ರುವಾಳಿಗೆ ಸರ್ಪಜಾತಿ ಜನಿಸಿದರೆ ವಿನತಾಳಿಗೆ ಗರುಡ ಜನಿಸಿದ. ಇದೇ ದಿನದಂದೇ ಸರ್ಪಗಳು ಹಾಗೂ ಗರುಡ ಜನಿಸಿರುವುದರಿಂದ ಈ ದಿನವನ್ನು naga panchami ಹಾಗೂ garuda panchami ಎಂದು ಕರೆಯುತ್ತಾರೆ. ಇದಲ್ಲದೆ ನಾಗಪಂಚಮಿಯನ್ನು garuda panchami ಎಂದು ಕರೆಯಲು ಬ್ರಹ್ಮಾಂಡ ಪುರಾಣದಲ್ಲಿ ಮತ್ತೊಂದು ಕಾರಣ ಕೂಡ ಇದೆ. ಇದೇ ದಿನದಂದು ಅಂದ್ರೆ ಶ್ರಾವಣ ಶುಕ್ಲ ಪಂಚಮಿಯಂದು ಗರುಡ ಅಮೃತವನ್ನು ಅಪಹರಿಸುತ್ತಾನೆ. ಆದ್ದರಿಂದಲೇ ಈ ದಿನವನ್ನು garuda panchami ಅಂತಲೂ ಕರೆಯುತ್ತಾರೆ. ಆದರೆ ಇಲ್ಲಿ ವಿಶೇಷ ಏನಂದ್ರೆ, garuda panchami ಹೆಸರಿನಲ್ಲಿ ಕೆಲವು ಪ್ರಾಂತ್ಯಗಳಲ್ಲಿ ಪೂಜೆ ಮಾಡಿದ್ರೂ ಕೂಡ ಪೂಜೆಗಳನ್ನು ಸ್ವೀಕರಿಸೋದು ಮಾತ್ರ ಸರ್ಪ ಪ್ರತಿಮೆಗಳು. ಶ್ರೀ ಮಹಾವಿಷ್ಣುವಿನ ವಾಹನದಂತೆ ಗರುಡ ಪ್ರಸಿದ್ಧಿಯಾಗಿದ್ದಾನೆ. ಗರುಡನಿಗೆ ಶಕ್ತಿ ಹಾಗೂ ವಿನಯ ಜಾಸ್ತಿ. ಮಹಾವಿಷ್ಣು ಎಲ್ಲೇ ಹೋಗಬೇಕಂದ್ರೂ ಗರುಡ ಸಿದ್ಧವಾಗಿರ್ತಾನೆ.
ಶಿವನ ಕೊರಳಿನಲ್ಲಿ ಕಂಠಾಭರಣವಾಗಿರುವ ವಾಸುಕಿಯನ್ನು ಪೂಜಿಸುವುದು ಅನಾದಿ ಕಾಲದಿಂದಲೂ ಬರುತ್ತಿರುವ ಆಚಾರ. ನಾಗಪಂಚಮಿಯಂದು ಹಾಲು, ಮೆಣಸು ಹಾಗೂ ಹೂವುಗಳಿಂದ ನಾಗೇಂದ್ರನನ್ನು ಪೂಜಿಸುತ್ತಾರೆ. ಕಲ್ಲು, ಬೆಳ್ಳಿ ಅಥವಾ ಪಂಚಲೋಹದ ಸರ್ಪದ ವಿಗ್ರಹಗಳಿಗೆ ನಾಳೆ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ನಾಗಪಂಚಮಿ ಪೂಜೆ ಮಾಡಲು ಶುಭ ಮುಹೂರ್ತ ಆಗಸ್ಟ್ ಒಂಬತ್ತನೇ ತಾರೀಕು ಬೆಳಿಗ್ಗೆ ಐದು ಗಂಟೆ ಐವತ್ತು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ಮೂರು ನಿಮಿಷದವರೆಗೂ ಇದೆ. ಅಂದ್ರೆ ಒಟ್ಟು ಎರಡು ಗಂಟೆ ಮೂವತ್ಮೂರು ನಿಮಿಷ. ಸ್ನೇಹಿತರೆ, ತುಂಬಾ ಜನ ಹುತ್ತದಲ್ಲಿ ಹಾಲಾಕಿದ್ರೆ ಮಕ್ಕಳು ಹೇಗಾಗುತ್ತೆ ಅನ್ನೋ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಉತ್ತರ ಕೂಡ ನಮ್ಮ ಶಾಸ್ತ್ರಗಳಲ್ಲಿ ಇದೆ. ಅದೇನಂದ್ರೆ, ಹಾವು ವಾಸ ಮಾಡುವಂತ ಹುತ್ತಾನ ಗೆದ್ದಲು ಹುಳ ಕಟ್ಟುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಹುತ್ತದೊಳಗೆ ಹಾವು ನುಸುಳಿ ಮೊಟ್ಟೆಗಳನ್ನ ಇಡುತ್ತೆ. ಹುತ್ತದೊಳಗಿರುವ ಬಿಸಿ ಶಾಖಕ್ಕೆ ಮೊಟ್ಟೆಗಳು ಮರಿಗಳಾಗುತ್ತೆ. ಈ ಗೆದ್ದಲು ಹುಳುಗಳು ಹುತ್ತ ಕಟ್ಟುವಾಗ ಅದರ ಬಾಯಿಂದ ಒಂದು ದ್ರವನ ಬಿಡುಗಡೆ ಮಾಡುತ್ತೆ. ಆ ದ್ರವ ಮೆತ್ತಗಿರುವಂತ ಮಣ್ಣನ್ನ ಕೂಡ ಗಟ್ಟಿಯಾಗಿ ಬದಲಾಯಿಸುತ್ತೆ. ಮಳೆ ಬಿದ್ರೂ ಕೂಡ ಕರಗದೇ ಇರೋಷ್ಟು ಗಟ್ಟಿಯಾಗಿ ಹುತ್ತ ತಯಾರಾಗುತ್ತೆ. ಆ ಹುತ್ತದ ಮಣ್ಣಿನೊಳಗೆ ಚಿಕ್ಕ ಕಲ್ಲು ಕೂಡ ಇರಲ್ಲ. ಇದೇ ಹುತ್ತದ ವಿಶೇಷತೆ. ಮಳೆಗಾಲದಲ್ಲಿ ಹುತ್ತದ ಒಳಗಡೆ ಸಂಚರಿಸುವ ಹಾವಿನ ಕೆಲವು ದ್ರವ ಪದಾರ್ಥಗಳು ಆ ಹುತ್ತದ ಮಣ್ಣಿನೊಳಗೆ ಬೆರೆತು ಹೋಗುತ್ತೆ. ಆ ಹುತ್ತದಲ್ಲಿ ನಾವು ಹಾಲು ಹಾಕುವುದರಿಂದ ಆ ಹಾಲು ಹಾಗೂ ಹಾವು ಬಿಟ್ಟಂತ ದ್ರವ ಪದಾರ್ಥ ಬೆರೆತು ಒಂದು ಹೊಸ ಶಕ್ತಿ ಅಥವಾ ಒಂದು ಹೊಸ ದ್ರವ ಆ ಹುತ್ತದ ಮಣ್ಣಿನೊಳಗೆ ತಯಾರಾಗುತ್ತೆ. ಆ ದ್ರವದ ವಾಸನೆಯಿಂದ ನಮ್ಮ ಮೈಯೊಳಗೆ ಕೆಲವು ಹಾರ್ಮೋನ್ಗಳು ಉತ್ಪತ್ತಿಯಾಗುತ್ತೆ. ಈ ಹಾರ್ಮೋನ್ಗಳಿಂದ ನಮಗೆ ಸಂತಾನ ಕಲುಗಲು ಯಾವುದಾದರೂ ಸಮಸ್ಯೆ ಇದ್ದರೆ ಅದು ಹೊರಟು ಹೋಗುತ್ತೆ. ಹಾಗೆ ಚರ್ಮದ ಕಾಯಿಲೆ ಯಾವುದಾದ್ರೂ ಇದ್ರೂ ಕೂಡ ಈ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ತೆಗೆದುಕೊಳ್ಳುವುದರಿಂದ ಆ ಸಮಸ್ಯೆ ಹೊರಟು ಹೋಗುತ್ತೆ. ಇನ್ನು ನಾಗಪಂಚಮಿ ದಿನದಂದು ಸ್ವಲ್ಪ ಹುತ್ತದ ಮಣ್ಣನ್ನು ನಮ್ಮ ಕಿವಿಯ ಹಿಂಭಾಗದಲ್ಲಿ ಹಚ್ಚಿಕೊಳ್ಳೋದ್ರಿಂದ ಕಿವಿ ಕೇಳಿಸದೇ ಇರೋದು, ಕಣ್ಣು ನೋಟ ಮಂಜಾಗಿರುವುದು, ಈ ಸಮಸ್ಯೆಗಳಿದ್ದರೂ ಕೂಡ ಸರಿ ಹೋಗುತ್ತೆ. ಇನ್ನು ಇವತ್ತು ಸಂತಾನ ಸಮಸ್ಯೆ ಇರೋರು ಅಥವಾ ಚರ್ಮ ವ್ಯಾಧಿ ಇರೋರು, ಸರ್ಪ ದೋಷ ಇರೋರು ನೂರ ಎಂಟು ಸಾರಿ ಓಂ ನಾಗರಾಜಾಯ ನಮಃ ಈ ಮಂತ್ರವನ್ನು ಜಪ ಮಾಡಬೇಕು. ಈ ಮಂತ್ರವನ್ನು ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹಾವಿನ ವಿಗ್ರಹ ಇದ್ರೆ ಅದರ ಮುಂದೆ ಕೂತ್ಕೊಂಡು ಹೇಳ್ಬೋದು. ಇಲ್ಲ ಅಂದ್ರೆ ಹುತ್ತ ಅಥವಾ ನಾಗರಕಟ್ಟೆ ಮುಂದೆ ಹೇಳ್ಬೋದು. ಮನೆಯಲ್ಲೂ ಕೂಡ ಹಾವಿನ ವಿಗ್ರಹ ಇಲ್ಲ, ದೇವಸ್ಥಾನಕ್ಕೂ ಹೋಗೋಕ್ಕೂ ಸಾಧ್ಯ ಆಗಲ್ಲ ಅನ್ನೋರು ಆಗ್ಲೇ ನಾನು ಹೇಳದ್ನಲ್ಲ, ನಿಮ್ಮ ಮನೆ ಮೇನ್ ಡೋರ್ ಅಕ್ಕಪಕ್ಕ ಇರೋ ಗೋಡೆ ಮೇಲೆ ಹಾವಿನ ಚಿತ್ರ ಬಿಡಿಸಿ ಅಂತ ಆ ಚಿತ್ರದ ಮುಂದೆ ನಿಂತ್ಕೊಂಡು ಕೂಡ ನೀವು ಈ ಮಂತ್ರನ ಜಪ ಮಾಡ್ಬೋದು. ಇನ್ನು ಈ ದಿನ ಮಹಿಳೆಯರು ಮಾಡಬಾರ್ದಂತ ನಾಲ್ಕು ಕೆಲಸಗಳೇನಂದ್ರೆ, ಮೊದಲನೇದು, ಚೂಪಾದ ಯಾವುದೇ ವಸ್ತುನ ಬಳಸಬಾರ್ದು. ಅಂದ್ರೆ ತರಕಾರಿ ಕಟ್ ಮಾಡೋಕೆ ಚಾಕು ಆಗಿರ್ಬೋದು, ಬಟ್ಟೆ ಕಟ್ ಮಾಡೋಕೆ ಸಿಸರ್ ಆಗಿರ್ಬೋದು, ಈ ರೀತಿ ಚೂಪಾಗಿರುವಂತ ಯಾವುದೇ ವಸ್ತುನ ಬಳಸಬಾರ್ದು. ಎರಡನೇದು, ಇವತ್ತು ಪಡವಲಕಾಯಿಯಿಂದ ಅಡುಗೆ ಮಾಡಬಾರ್ದು. ಮೂರನೇದು, ಹುತ್ತದೊಳಗೆ ಮೊಟ್ಟೆನ ಹಾಕಬಾರ್ದು. ನಾಲ್ಕನೇದು, ಮುಟ್ಟು ಮೈಲಿಗೆ ಇರೋರು ಹಾವಿಗೆ ಹಾಲಿಡೋದಾಗ್ಲಿ, ಮೊಟ್ಟೆ ಇಡೋದಾಗ್ಲಿ, ಪೂಜೆ ಮಾಡೋದಾಗ್ಲಿ, ಅಶ್ವತ್ಥಕಟ್ಟೆ ದೇವಸ್ಥಾನ ಎಲ್ಲೂ ಕೂಡ ಹೋಗ್ಬಾರ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.